Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಹಾಗೆ ವಿಭಿನ್ನವಾದಂತಹ ಹೀರೆಕಾಯಿ ದೋಸೆಯನ್ನು ಹೇಗೆ ಮಾಡೋದಂತ ನೋಡೋಣ. ಸಾಮಾನ್ಯವಾಗಿ ಹೀರೆಕಾಯಲ್ಲಿ ಪಲ್ಯ, ಚಟ್ನಿ ಹಾಗೆ ಬಜ್ಜಿ ಆ ರೀತಿ ಎಲ್ಲ ಮಾಡ್ಕೊಳ್ತೀರಲ್ವ? ಸೊ ಈ ರೀತಿ ಒಂದ್ಸರಿ ದೋಸೆನೂ ಕೂಡ ಮಾಡಿ ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಹೊಂದಿರುವಂತಹ ಈ ದೋಸೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ತಡ ಯಾಕೆ, ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು 1 ಕಪ್ ಆಗುವಷ್ಟು ದೋಸೆ ಅಕ್ಕಿಯನ್ನು ಒಂದು 3 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ನೀವು ಯಾವುದೇ ಅಕ್ಕಿಯನ್ನಾದರೂ ತೊಗೊಳ್ಬೋದು. ದೋಸೆಗೆಲ್ಲ ಯಾವ ರೀತಿ ನೆನೆಸ್ತೀರೋ ಅದೇ ರೀತಿ ನೆನೆಸ್ಕೊಳ್ಬೇಕು. ನೀವು ಬೇಕಂದರೆ ಓವರ್ ನೈಟ್ ಆದರೂ ನೆನೆಸ್ಬೋದು, ಜಾಸ್ತಿ ನೆಂದರೂ ಏನು ತೊಂದರೆ ಇಲ್ಲ. ಇವಾಗ ಅಕ್ಕಿ ಚೆನ್ನಾಗಿ ಒಂದು 3 ಗಂಟೆಗಳ ಕಾಲ ನೆಂದಿದೆ. ನೆಂದಿರುವಂಥ ಅಕ್ಕಿಯನ್ನು ನೀರು ಚೆಲ್ಲಿಬಿಟ್ಟು ಸೊ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಧನಿಯಾ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಷ್ಟಪಡೋರು ಗುಂಟೂರು ಹಾಕ್ಕೊಳ್ಬೋದು. ತದನಂತರ ಇದಕ್ಕೆ ಒಂದು 2 ಇಂಚ್ ಆಗುವಷ್ಟು ಹುಣಸೆಹಣ್ಣು, ಹಾಗೆ ಒಂದು ಸಣ್ಣ ತುಂಡು ಬೆಲ್ಲ, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಒಳ್ಳೆ ರೀತಿ ರುಚಿ ಕೊಡುತ್ತೆ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ, ಹಾಗೆ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಕಲರ್ ಬಣ್ಣ ತುಂಬ ಚೆನ್ನಾಗಿ ಬಂದಿದೆ. ಅದೇ ಖಾರ ಜಾಸ್ತಿ ಇಷ್ಟಪಡೋರು ನೀವು ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಬೋದು. ತದನಂತರ ನೋಡಿ, ಮಿಕ್ಸರ್ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಅದರಲ್ಲೆಲ್ಲ ಮಸಾಲ ಅಂಟಿರುತ್ತಲ್ಲ ಅದನ್ನು ಕೂಡ ನೀಟಾಗಿ ಈ ರೀತಿ ತೊಳೆದ್ಬಿಟ್ಟು ಈ ನೀರನ್ನು ಕೂಡ ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಬೇಕು ಅಂದರೆ ಆಮೇಲೆ ಹಾಕ್ಕೊಳ್ಬೋದು, ಯಾಕಂದರೆ ತೀರಾ ತೆಳುವಾಯಿತು ಅಂದರೆ ಕಷ್ಟ ಆಗುತ್ತೆ. ನೀಟಾಗಿ ನೋಡಿ ಬ್ಯಾಟರ್ ರೆಡಿ ಆಯಿತು. ಒಂದು ರೀತಿ ಉದ್ದಿನ ದೋಸೆ ಎಲ್ಲ ಬರುತ್ತಲ್ಲ ಆ ಹದಕ್ಕೆ ಇರಲಿ, ತೀರಾ ತೆಳುವಾಗೂ ಬೇಡ, ಹಾಗೆ ತೀರಾ ಗಟ್ಟಿಯಾಗೂ ಬೇಡ. ನಮಗೆ ಇವಾಗ ಹಿಟ್ಟು ರೆಡಿ ಆಯಿತು. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಹೀರೆಕಾಯನ್ನು ರೆಡಿ ಮಾಡ್ಕೊಳ್ಳೋಣ, ಹೆಚ್ಕೊಳ್ಳೋಣ. ಒಂದು ಉದ್ದವಾದಂತಹ ಹೀರೆಕಾಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನೀಳವಾಗಿರಲಿ, ಉದ್ದವಾಗಿರಲಿ, ಹಾಗೆ ಎಳೆಯದಿರಲಿ. ತೀರಾ ಬಲ್ತಿತ್ತು ಅಂತ ಹೇಳಿದರೆ ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೊದಲಿಗೆ ಹೀರೆಕಾಯಿನ ನೀಟಾಗಿ ತೊಳ್ಕೊಂಡು ಅದು ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು, ನೀರು ನೀರು ಇರಬಾರ್ದು. ಮೇಲಗಡೆ ಸಿಪ್ಪೆ ಏನಿದೆ ಅದನ್ನು ತೆಕ್ಕೊಂಡು, ನಾರೇನಿದೆ ಅದನ್ನು ತೆಕ್ಕೊಂಡು ಇವಾಗ ಇದನ್ನು ಕಟ್ ಮಾಡ್ಕೊಳ್ಬೇಕು. ಒಂದೇ ಹದವಾಗಿ ಕಟ್ ಮಾಡ್ಕೊಳ್ಳಿ, ಆವಾಗ ದೋಸೆ ಚೆನ್ನಾಗಿ ಬರುತ್ತೆ. ನಾರಿದೆ ಅಲ್ಲ, ಅದರಲ್ಲಿ ಚಟ್ನಿ ಮಾಡ್ಕೊಳ್ಬೋದು. ನಾನು ಚಟ್ನಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ ಇರುತ್ತೆ, ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನೀಟಾಗಿ ಒಂದೇ ಹದವಾಗಿರಲಿ ಹೀರೆಕಾಯಿ ಪೀಸ್ಗಳು. ಇವಾಗ ಹೆಚ್ಚಿರುವಂಥ ಹೀರೆಕಾಯಿ ಪೀಸನ್ನು ಅದೇ ಹಿಟ್ಟಿನ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀವು ರುಬ್ಬಿದ ತಕ್ಷಣ ಮಾಡುವಂಥ ಒಂದು dosa recipe, ತುಂಬ ಹೊತ್ತಿನ ಇಡೋದು ಬೇಡ. ನೀಟಾಗಿ ಎಲ್ಲ ಹೀರೆಕಾಯಿಗೂ ಅಂದರೆ ಹೀರೆಕಾಯಿ ಪೀಸ್ಗೂ ಹಿಟ್ಟು ಅಂಟೋ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ.
ಮೊದಲಿಗೆ ಒಂದು ಕಬ್ಬಣದ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಕಾದ ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸುತ್ತಲೂ ಈ ರೀತಿ ಸವರ್ಕೊಳ್ಳಿ. ಸಾಧ್ಯವಾದಷ್ಟು ಕಬ್ಬಣದ ಹಂಚಲ್ಲೇ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ ತವಾಗಿನ ಈ ರೀತಿ ತವಾನೇ ಬೆಟರು. ತದನಂತರ ನಾವು ಮೊದಲೇ ಹೀರೆಕಾಯಿನ ಹಿಟ್ಟಲ್ಲಿ ಹಾಕಿಟ್ಟಿದ್ವಲ್ಲ, ಅದನ್ನು ಒಂದೊಂದೇ ಪೀಸನ್ನು ಈ ರೀತಿ ಸುತ್ತಲೂ ಇಟ್ಕೊಳ್ಬೇಕು. ದೋಸೆ ರೌಂಡಾಗಿ ಬರಬೇಕಂದ್ರೆ ಮೊದಲು ಸುತ್ತಲೂ ಇಟ್ಕೊಂಡು ಆಮೇಲೆ ಒಳಗಡೆ ನೀವು ಇಟ್ಕೋಬೇಕು. ಮಧ್ಯೆ ಮಧ್ಯೆ ಗ್ಯಾಪ್ ಇದೆ ಅಲ್ಲ, ಅಲ್ಲಿ ಈ ರೀತಿ ಹಿಟ್ಟಿಂದ ಕವರ್ ಮಾಡ್ಕೊಳ್ಳಿ. ನೀವು ಮಧ್ಯದಲ್ಲಿ ಫಸ್ಟ್ ಇಟ್ಟು ಆಮೇಲೆ ಸುತ್ತಲೂ ಇಡೋಕೆ ಹೋದರೆ ದೋಸೆ ಅದು ರೌಂಡಾಗಿ ಬರೋದಿಲ್ಲ, ಒಂದು ಶೇಪ್ ಬರೋದಿಲ್ಲ, ಸುಮ್ಮನೆ ಹೇಗಂದ್ರೆ ಹಾಗೆ ಬರುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ನೀಟಾಗಿ ರೌಂಡಾಗಿ ಬಂದಿದೆ ಅಂತ ಹೇಳಿ. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪವನ್ನು ಈ ರೀತಿ ಸುತ್ತಲೂ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಒಂದು 3ರಿಂದ 4 ನಿಮಿಷ ಮಧ್ಯಮ ಉರಿಯಲ್ಲೇ ಬೇಯಲಿಕ್ಕೆ ಬಿಡಿ. ಸಣ್ಣ ಉರಿಯಲ್ಲೇ ಬೇಯಬೇಕು ಅದು, ಯಾಕಂದರೆ ಹೀರೆಕಾಯಿ, ಹಸಿ ಹೀರೆಕಾಯಿನ ನಾವು ಬಳಸಿರೋದ್ರಿಂದ ಅದು ಚೆನ್ನಾಗಿ ಬೇಯಬೇಕಲ್ಲ, ಒಂದು 3-4 ನಿಮಿಷ ತೊಗೊಳತ್ತೆ. ಸುತ್ತಲೂ ಬಿಡಿಸ್ಕೊಂಡು ಮತ್ತೆ ನಾವು ಮಗಚಿ ಹಾಕಿಬಿಟ್ಟು ಮತ್ತೆ ಒಂದು 3-4 ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಣ್ಣ ಆಗಿರ್ಬೋದು, ಆ ಕ್ರಿಸ್ಪಿನೆಸ್ ಆಗಿರ್ಬೋದು, ತುಂಬ ರುಚಿಯಾಗಿರುತ್ತೆ. ಸಂಜೆ ಟೀ ಟೈಮಲ್ಲಿ ಈ ರೀತಿ ದೋಸೆಯನ್ನು ಮಾಡಿಕೊಡಿ, ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈ ದೋಸೆಯನ್ನು ಬೆಣ್ಣೆ ಅಥವಾ ತುಪ್ಪ ಜೊತೆಗೆ ಸರ್ವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಚಟ್ನಿ ಗೊಜ್ಜು ಏನೂ ಬೇಡ, ಯಾಕಂದರೆ ದೋಸೆಲೇ ಉಪ್ಪು ಖಾರ ಹುಳಿ ಎಲ್ಲ ಇರೋದ್ರಿಂದ ಸೊ ಬೆಣ್ಣೆ ಆದರೆ ಒಳ್ಳೆ ಚೆನ್ನಾಗಿರುತ್ತೆ. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.